ಇವತ್ತು ಸದನದಲ್ಲಿ ಇನ್ನೂರ ಅರವತ್ತು ಕೋಟಿ ರೂಪಾಯಿಗಳ ಹಗರಣವೊಂದನ್ನು ನಾವು ಹೊರಗಡೆ ತರಲಿಕ್ಕೆ ಪ್ರಯತ್ನ ಮಾಡಿದ್ವಿ. ನಿಲುವಳಿ ಸೂಚನೆಯನ್ನ ಮಂಡಿಸಿದಾಗ ಇದು ನಿರಾಕರಿಸಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಈ ಪವರ್ ಕಾರ್ಪೊರೇಷನ್ನ ಅಧ್ಯಕ್ಷರಿದ್ದಾರೆ, ಪ್ರೆಸಿಡೆಂಟ್ ಅವರೇ ಇರ್ತಾರೆ, ಚೇರ್ಮನ್. ಅವರು ಸದನದಲ್ಲಿ ಇದ್ರು, ಅವರು ಉತ್ತರನೂ ಕೊಡಬಹುದಾಗಿತ್ತು. ರಾಯಚೂರ್ ಥರ್ಮಲ್ ಪ್ಲಾಂಟ್ ಇಲ್ಲಿ ನೂರ ಇಪ್ಪತ್ತ ಎಂಟು ಕೋಟಿ ರೂಪಾಯಿನ ಒಂದು ಟೆಂಡರು, ಬಳ್ಳಾರಿ ಥರ್ಮಲ್ ಪ್ಲಾಂಟ್ ಅಲ್ಲಿ ನೂರ ನಲವತ್ತು ಕೋಟಿ ರೂಪಾಯಿನ ಟೆಂಡರ್, ಒಟ್ಟಿಗೆ ಇನ್ನೂರ ಅರವತ್ತ ಎಂಟು ಕೋಟಿ ರೂಪಾಯಿನ ಇದು ಹಗರಣ ಇದೆ. ಇಲ್ಲಿ ಮೇನ್ ಆಗಿ ಮಾಡಿರತಕ್ಕಂಥದ್ದು ಏನು ಅಂತ ಮೊದಲು ಏನ್ ಮಾಡ್ಬೇಕು, ನೂರ ಇಪ್ಪತ್ತೆಂಟು ಕೋಟಿ ನೂರ ನಲವತ್ತು ಕೋಟಿ ಅಂತಂದ್ರೆ ಇದು ಇಂಟರ್ನ್ಯಾಷನಲ್ ಕಾಂಪಿಟೇಟಿವ್ ಬಿಡ್ ಅಲ್ಲಿ ಬರ್ತದೆ. ಈ ಟೆಂಡರು ಇಂಟರ್ನ್ಯಾಷನಲ್ ಕಾಂಪಿಟೇಟಿವ್ ಬಿಡ್ಗೆ ಹೋಗ್ಬೇಕು. ಆದ್ರೆ ಇವರೇನ್ ಮಾಡ್ತಾರೆ, ಒಂದೊಂದು ಟೆಂಡರ್ನು ನಾಲ್ಕು ನಾಲ್ಕು ತುಂಡುಗಳಾಗಿ ವಿಂಗಡಿ ಇದು ಡಿವೈಡ್ ಮಾಡ್ತಾರೆ, ಸ್ಪ್ಲಿಟ್ ಮಾಡ್ತಾರೆ. ಈ ಸ್ಪ್ಲಿಟ್ ಇನ್ ವರ್ಕ್ ಮಾಡುವಂಗಿಲ್ಲ, ಈ ತುಂಡು ಗುತ್ತಿಗೆ ಮಾಡುವಂಗಿಲ್ಲ. ಇದು ಇಂಟರ್ನ್ಯಾಷನಲ್ ಬಿಡ್ಗೆ ಹೋಗ್ಬೇಕಾಗಿತ್ತು. ಅವ್ರು ಏನ್ ಮಾಡಿದ್ದಾರೆ ಅಂದ್ರೆ ಸ್ಪ್ಲಿಟ್ ಮಾಡಿ ನಾಲ್ಕು ತುಂಡುಗಳಾಗಿ ಮಾಡಿ ನಾಲ್ಕು ಕಂಪನಿಗಳಿಗೆ ಕೊಟ್ಟಿದ್ದಾರೆ. ಇದರಲ್ಲಿ ಎಸ್ಟಿಮೇಟ್ ಬೂಸ್ಟ್ ಮಾಡಿದ್ದಾರೆ. ಇದು ಅಧಿಕಾರಿಗಳ ಕೆಲಸ. ಎಸ್ಟಿಮೇಟ್ ಬೂಸ್ಟ್ ಯಾವ ರೀತಿ ಮಾಡ್ತಾರೆ ಅಂತಂದ್ರೆ, ಈಗ ಮೂವತ್ತು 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 ಕೋಟಿಯಲ್ಲಿ ನೂರ ಇಪ್ಪತ್ತೆಂಟು ಕೋಟಿ ಕೊಟ್ಟಿದಾರಲ್ಲ, ಅದನ್ನು ಬರೀ ಮೂವತ್ತು ಕೋಟಿಯಲ್ಲಿ ಮಾಡಬಹುದಾಗಿತ್ತಂತೆ. ಇದು ಏನು ಅಂತಂದ್ರೆ, ಇದು ಟೆಂಡರ್ ಟೆಂಡರ್ ಇದನ್ನ ಓದ್ಬಿಡ್ತೇನೆ ನಿಮ್ಗೆ ಏನ್ ಟೆಂಡರ್ ಅಂತ. ಇಲ್ಲಿ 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 strengthening M S structural steel components, welding and replacing deteriorated, ಎಲ್ಲಾದ್ರೂ ಒಂದು ಇದಾಗಿದ್ರೆ ಅದನ್ನು ವೆಲ್ಡಿಂಗ್ ಮಾಡೋದು ಡ್ಯಾಮೇಜ್ ಆಗಿದ್ರೆ, ಮತ್ತು ಸ್ಯಾಂಡ್ ಬ್ಲಾಸ್ಟಿಂಗ್, ಪ್ರಾಕ್ಸಿ ಪ್ರಿಂಟ್, ಇದು ಪೇಂಟಿಂಗ್, ಪೇಂಟಿಂಗ್ಗೆ ನೂರ ಇಪ್ಪತ್ತೆಂಟು ಕೋಟಿ ಒಂದು ಥರ್ಮಲ್ ಪ್ಲಾಂಟ್ಗೆ. ಇದನ್ನ ಇವರೇನ್ ಮಾಡಿದ್ದಾರೆ, ಎಸ್ಟಿಮೇಟ್ ಬೂಸ್ಟ್ ಮಾಡಿ ಅಧಿಕಾರಿಗಳೆಲ್ಲರೂ ಸೇರಿ ಇದನ್ನ ಈ ರೀತಿ ಇವತ್ತು ಹಗರಣ ಆಗಲಿಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಅಂದಾಜು ವೆಚ್ಚನ ಹೆಚ್ಚಿತು ಕೋಟಿ ರೂಪಾಯಿ ಎಷ್ಟು ಮಾಡಿದ್ದಾರೆ ಅಂದ್ರೆ ಇದು ಇದರ ಅರ್ಥ ಏನು? ಒಂದು, ಇಲ್ಲಿ ಕಂಪನಿಗಳು ಯಾವುವು? ಪ್ರಶ್ನೆ ಇರೋದು ಕಂಪನಿಗಳು.